ಯೂಟ್ಯೂಬ್ ಚಾನೆಲ್ ಅನ್ನು ಆಯೋಜನೆ ಮಾಡಿದ್ದಾರೆ.
ಸನ್ಮಾನ್ಯ ಡಿ.ಸಿ ಅವರು ಮೀಟಿಂಗ್ ಅಲ್ಲಿ ಇದ್ರು, ನಾನು ಬಂದೇ ಬರ್ತಾನೆ, ಶಾಲೆ ಮಕ್ಕಳನ್ನ ನೋಡ್ತೇನೆ ಅಂತ ಅವರು.
ಯೂಟ್ಯೂಬ್ ಚಾನೆಲ್ ಅನ್ನು ಆಯೋಜನೆ ಮಾಡಿದ್ದಾರೆ. ಯಾಕಂತ ನಾವು ಇತ್ತೀಚಿನ ದಿನಗಳಲ್ಲಿ ಪರಿಸರ ಮಾಲಿನ್ಯ ಅಂತ ಬಹಳ ಹೆಚ್ಚಾಗ್ಬಿಟ್ಟಿದೆ. ಗಾಳಿ, ನೀರು, ಯಾವುದೆಲ್ಲ, ಈವನ್ ಲೈಟ್ ಮಾಲಿನ್ಯ ಆಗಿದೆ, ಶಬ್ದ ಮಾಲಿನ್ಯ ಎಲ್ಲದಲ್ಲಿನೂ ನಾವು ಅದನ್ನು ಸ್ಟಾರ್ಟ್ ಮಾಡಿಬಿಟ್ಟಿದೀವಿ. ಈ ಒಂದು ವಿಚಾರ ನಾವು ಖಂಡಿತನೂ ಕೂಡ ಒಂದು ಅವೇರ್ನೆಸ್ ಕ್ರಿಯೇಟ್ ಮಾಡಲೇಬೇಕಾಗುತ್ತು. ಇಲ್ಲ ಅಂತ ನಾವು ನಮ್ಗಿರುವುದು ಒಂದೇ ಒಂದು ಭೂಮಿ, ನಾವು ಇದು ಬಿಟ್ಬಿಟ್ಟು ಬೇರೆ ಎಲ್ಲ ಹೋಗಿ ಬದುಕಕ್ಕಾಗಲ್ಲ. ಏನೋ ಊರಲ್ಲಿ ಒಂದು ಕಡೆ ನೀರು ಬಂದ್ರೆ ಇದು ಬಿಟ್ಟು ಆ ಕಡೆ ಹೋಗಿ ಮನೆ ಮಾಡ್ಕೊಳ್ಬೋದು ಅಂತ ಹೇಳಕ್ಕಾಗಲ್ಲ. ಇರುವುದು ಒಂದೇ ಒಂದು ಭೂಮಿ, ಅದನ್ನ ನಾವು ಸಂರಕ್ಷಣೆ ಮಾಡಿಲ್ಲ, ಬಹಳ ಕಷ್ಟ ಆಗುತ್ತು ಮುಂದಿನ ದಿನಗಳೆಲ್ಲ ಅಂತ ನಮ್ಗೆಲ್ಲರಿಗೂ ಗೊತ್ತಿದೆ. ಸೊ ಆ ಒಂದು ನಿಟ್ಟಿನಲ್ಲಿ ನಮ್ಮ NSS ಪರಿಸರ ನಾಗರಾಜ್ ಅವರು ಒಂದು ಶ್ರಮದಿಂದ ಒಂದು ಯೂಟ್ಯೂಬ್ ಚಾನೆಲ್ ಅನ್ನು ಕೂಡ ಕ್ರಿಯೇಟ್ ಮಾಡಿದ್ದಾರೆ. ಆದರೆ ಮುಖ್ಯ ಉದ್ದೇಶ ಈ ಯಂಗ್ ಜನರೇಷನ್, ನಮ್ಮ ಯುವಕರಲ್ಲಿ ಒಂದು ಅರಿವು ಮೂಡಿಸ್ಬೇಕು, ಈ ಒಂದು ಪರಿಸರ ಮಾಲಿನ್ಯ ಮತ್ತು ನಮ್ಮ ಪರಿಸರವನ್ನು ಹೇಗೆ ಸಂರಕ್ಷಣೆ ಮಾಡಬೇಕಂತ ನಿಟ್ಟಿನಲ್ಲಿ ಒಂದು ಯೂಟ್ಯೂಬ್ ಚಾನೆಲ್ನ ಆಯೋಜನೆ ಮಾಡಿದ್ದಾರೆ. ಅವರು ತಮ್ಮೆಲ್ಲರ ಪರವಾಗಿ ಮತ್ತು ನಮ್ಮ ಜಿಲ್ಲಾಡಳಿತ ಪರವಾಗಿ ಅಭಿನಂದನೆ ತಿಳಿಸ್ತೀನಿ. ಕಾರಣ ಏನಂತ, ಈ ಒಂದು ವಿಚಾರ ಜಾಸ್ತಿ ಜನರಿಗೆ ತಲುಪಲಿ, ನಮ್ಮ ಜಿಲ್ಲೆ ಮಾತ್ರ ಅಲ್ಲ, ಅಕ್ಕಪಕ್ಕ ಜಿಲ್ಲೆದವರು ಬೇರೆ ಎಲ್ಲ ಕಡೆನೂ ಕೂಡ ಈ ಒಂದು ಪರಿಸರದ ಮೇಲೆ ಇರುವ ವಿಚಾರವನ್ನು ತಲುಪಲಿ ಅಂತ ನಾನು ಕೇಳ್ಕೊಳ್ತೀನಿ. ಎರಡನೆಯದು, ನಮ್ಗೆಲ್ಲರಿಗೂ ಕೂಡ ಒಂದು ಋಣ ಇದೆ. ಕಾರಣ ಏನಂತ, ಪ್ರತಿದಿನ ನಾವು ಹುಟ್ಟಿದಿಂದ ಸಾಯುವ ತನಕ ಈ ಒಂದು ಪರಿಸರದಿಂದನೇ ಎಲ್ಲನೂ ತಗೋತೀವಿ. ಬಟ್ ಆದ್ರೆ ಈ ಪರಿಸರವನ್ನು ಕಾಪಾಡೋದು ಕೂಡ ನಮ್ಮ ಜವಾಬ್ದಾರಿ ಆಗಿರ್ತದೆ. ಸೊ ಆದ ನಿಟ್ಟಿನಲ್ಲಿ ಅವರು ಒಂದು ಒಳ್ಳೆಯ ಕೆಲಸ ಆಗುತ್ತಾ ಅಂತ ನಾನು ಭಾವಿಸಿ.
ಈ ಒಂದು ಕಾರ್ಯಕ್ರಮನ ಗೌರ್ಮೆಂಟ್ ಸ್ಕೂಲ್ ಮಕ್ಕಳ ಮುಂಭಾಗದಲ್ಲಿ ಅವ್ರ ಸಮ್ಮುಖದಲ್ಲಿ ಮಾಡಬೇಕು ಅಂತ ನಾನು ಅದಕ್ಕೆ ಸರ್ ದುರ್ಗಿಗುಡಿ ಸ್ಕೂಲಲ್ಲಿ ಮಾಡೋಣ ಅಂತ ಹೇಳಿದಾಗ ತುಂಬಾ ಸಂತೋಷದ ಒಪ್ಕೊಂಡ್ರು. ಅಂತ ಒಂದು ಸರಳ DC ನಮಗೆ ಸಿಕ್ಕಿರೋದು ತುಂಬಾ ಅದೃಷ್ಟ.
ಕಾಡಿದ್ರೆ ನಾಡು, ಕಾಡಿದ್ರೆ ಮಳೆ. ಹಾಗಾಗಿ ಇದೆಲ್ಲದೂ ಕೂಡ ಭಗವಂತ ಕೊಟ್ಟಂತ ನಮಗೆ ಪ್ರಕೃತಿದತ್ತವಾಗಿರುವಂಥ ಭಗವಂತ ಕೊಟ್ಟಂತ ಪ್ರಕೃತಿಯ ಕೊಡುಗೆ ಏನಿದೆ ಅದನ್ನು ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗಬೇಕು ಅನ್ನುವಂಥದ್ದು ನಮ್ಮೆಲ್ಲರ ಆಶಯ. ಹಾಗಾಗಿ ಪರಿಸರ ನಾಗರಾಜ್ ಅವರು ಅವ್ರದ್ದೇ ಆದಂಥ ರೀತಿಯಲ್ಲಿ ಇದಕ್ಕೆ ಜಾಗೃತಿ ಮೂಡಿಸುವಂಥ ಕೆಲಸವನ್ನು ಮಾಡ್ತಾನೆ ಇದ್ದಾರೆ. ಯೂಟ್ಯೂಬ್ ಚಾನಲ್ ಮೂಲಕ ಪರಿಸರ ಜಾಗೃತಿ ನಿರ್ಮಾಣಕ್ಕೆ ಮುಂದಾಗಿರುವಂಥದ್ದು ನಿಜವಾಗ್ಲೂ ಇದೊಂದು ಸಂತೋಷಕರವಾದಂಥ ಬೆಳವಣಿಗೆ.
ಪರಿಸರ ಎಲ್ರಿಗೂ ಅವಶ್ಯಕತೆ ಇದೆ. ಈಗ ತಾನೇ ಹೇಳಿದ್ರು ನಾಗರಾಜ್ ಅವರು, ಪ್ಲಾಸ್ಟಿಕ್ ಉತ್ಪಾದನೆ ಕಡೆನೇ ನಿಲ್ಲಿಸ್ಬೇಕು ಅಂತ. ಅದು ಅಷ್ಟು ಸಲೀಸಾಗಲ್ಲ, ಆದರೆ ತುಂಬ ಕಷ್ಟ ಇದೆ. ಆದರೂ ಪ್ರಯತ್ನ ಪಟ್ಟು ಪ್ಲಾಸ್ಟಿಕ್ ಉತ್ಪಾದನೆ ಮಾಡೋದು ನಿಲ್ಲಿಸಿದ್ರೆ ಒಳ್ಳೆಯದು. ದನಗಳು ಪ್ಲಾಸ್ಟಿಕ್ ತಿಂದು ತಿಂದು ಕೆಜಿಗಟ್ಟಲೆ ಆಪರೇಷನ್ ಮಾಡಿದಾಗ ದನದ ಹೊಟ್ಟೆಯಲ್ಲಿ ಪ್ಲಾಸ್ಟಿಕ್ ಇರುತ್ತೆ. ಆ ಪ್ಲಾಸ್ಟಿಕ್ಕಿಂದ ಇದಾಗಿ ರಕ್ತಕ್ಕೆ ಸೇರುತ್ತೆ, ರಕ್ತದಿಂದ ಹಾಲು ಕುಡಿತೀವಿ, ಈ ಹಾಲು ಕುಡಿಯೋದ್ರಿಂದನೂ ಸಹ ಕ್ಯಾನ್ಸರ್ ಬರುತ್ತೆ ಅಂತ. ಹಾಗಾಗಿ ಪ್ಲಾಸ್ಟಿಕ್ನ ನಾವು ಯಾರೂ ಯೂಸ್ ಮಾಡಬಾರ್ದು.
ಕಡಿದರೆ ಮರ, ಬೆಂಕಿ ಬಿತ್ತು ಕಾಡಿಗೆ, ಉಳಿಸಿ ಉಳಿಸಿ, ಬೆಳೆಸಿ ಬೆಳೆಸಿ.